ಒಂದು ಪ್ಲಾ ಒಂದು ಇದಿದೆ, ಈಗ ಪ್ಲೇ ಮಾಡಕ್ ಹೇಳ್ತೀನಿ ನನ್ನ ಕೊಲೀಗ್ಗಳಿಗೆ. ಕಮಾನ್, ನನ್ನ ಸಹೋದ್ಯೋಗಿಗಳು ಪ್ಲೇ ಮಾಡಿ ಅದನ್ನ.
ಏನು ಏನೇನೋ ಸುಳ್ಳು ಸುಳ್ಳಾಗಿ ಹೇಳ್ತವನೆ. ಇವನ್ ಟ್ರಾನ್ಸ್ಜೆಂಡರ್ ಮನೆಗೆ ಹೋಗ್ಬಿಟ್ಟು ಮಲ್ಕೊಂಡ್ ಎದ್ ಬಂದ್ಬಿಟ್ಟು
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹುಡ್ಗಿರೆಲ್ಲ ಬಿಟ್ಟು ಹೋದ್ರು ಅನ್ಸುತ್ತೆ. ಯಾರ ಹುಡ್ಗಿರ್ ಸಹವಾಸ ಮಾಡಲ್ಲ, ಬರೀ ಹುಡುಗರ್ ಸಹವಾಸ.
ಹುಡುಗಿರ್ ಸಹವಾಸ ಇಲ್ಲ, ಯಾಕೆ ಬರೀ ಹುಡುಗರ್ ಸಹವಾಸ?
ಗೇ ಅಲ್ವಾ ಅದಕ್ಕೆ.
ಎಲ್ಲಿ ಇನ್ನೊಂದ್ಸರಿ ಹೇಳು.
ಗೇ ಅಲ್ವಾ ಅದಕ್ಕೆ.
ಅಲ್ಲ ಗುರು, ನನ್ನ ದಗರ ಕಷ್ಟದಲ್ಲ ನನ್ನ ವಿರುದ್ಧವಾಗಿ ವಿಡಿಯೋ ಮಾಡ್ತಿದ್ದಾರಲ್ಲ,
ಅದಕ್ಕೆ ಏನ್ ಮಾಡೋಣ ಅಂತ ಇದೀಯ?
ನಿಮ್ಗೇನೋ ಅಂತಿಲ್ಲ, ಒಂದು ಹುಡುಗನ ಬಗ್ಗೆ ಆ ಥರ ಗೇಗೆ ಅಂತ ಅಂದಿದ್ದಾಳಲ್ಲ, ಅವಳು ಏನಾದ್ರು ಬಂದು ತೋರಿಸ್ಬೇಕು. ಎಲ್ಲಿ ನನ್ ಗೇ ಆಗಿರೋದು ಬಂದು ತೋರಿಸ್ಬೇಕು ಅವಳು. ತೋರಿಸ್ದೆ ನಾನು ಬಿಡಲ್ಲ ಆಯ್ತಾ? ತೋರಿಸ್ಬೇಕು ಅವಳು ಗೇ ಆಗಿರೋದು ಆಯ್ತಾ? ನಮ್ಮಪ್ಪ ನಾನು ಗಂಡಸು ಅಂತ ಎತ್ತಿರೋದು, ಗೇ ಆಗಿ ಹುಡ್ಸಿಲ್ಲ. ಯಾರನ್ನೂ ಕಳಿಸ್ ನೋಡಿ ಆಯ್ತಾ? ಅಷ್ಟೊಂದು ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಗಂಡಸು ಅಂತ ಪ್ರೂವ್ ಮಾಡ್ತೀನಿ ನಾನು. ಇದು ನ್ಯಾಯನಾ ಹೇಳು? ಫಸ್ಟ್ ಆಫ್ ಆಲ್ ಏನು ಇದು ಮಾಡ್ಬೇಕು ನೀವು ನಂಗೆ?
ಊರಲ್ಲಿರೋ ಅರ್ಧ ಜನ ನೀ ಗಂಡ್ಸಲ್ಲ ಅಂತ ಹೇಳ್ತವ್ರೆ, ಇನ್ನರ್ಧ ಜನ ರಾಜು ಗಂಡ್ಸೆ ಆದ್ರೆ ಸಲಿಂಗಕಾಮಿ ಅಂತವ್ರೆ.
ನಾನಾ?
ಬಾರಲ್ಲಿ ಹುಡುಗರು ಪಕ್ಕ ಅಂಟ್ಕೊಂಡೆ ಕೂತಿರ್ತೀಯಂತೆ, ಬೀಚಲ್ಲಿ ವಾಲಿಬಾಲ್ ಆಡ್ಬೇಕಾದ್ರೆ ಜಂಪ್ ಜಂಪ್ ಅಂತಿರ್ತೀಯಂತೆ, ರೋಡಲ್ಲಿ ಬರೀ ಗಂಡಸ್ರನ್ನೇ ನೋಡ್ಕೊಂಡು ನಿಂತಿರ್ತೀಯಂತೆ, ರಾತ್ರಿ ಎಲ್ಲ ಯಾವ್ದೋ ಚಿಕ್ಕ ಹುಡುಗನ ಪಕ್ಕ ಮಲಗಿದಂತಲ್ಲಪ್ಪ, ಕಂಪ್ಲೇಂಟ್ ಬೇರೆ ಬಂದೈತೆ.
ಏ ಕಿಪ್ಪಿ, ಏನ್ ಅನ್ಕೊಂಡಿದ್ಯಾ ನೀನು? ಫಸ್ಟ್ ಆಫ್ ಆಲ್ ನಿಮ್ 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 ಜಗಳ ಆದ್ರೆ ನಿಮ್ ಮನೆಗೆ ಹೋಗಿ ಇಟ್ಕೊಂಡು ನಿಮ್ ಮನೆಗೆ ಹೋಗಿ ಕುತ್ಕೊಂಡಿಸ್ಕೊಂಡು ನಿಮ್ ಹುಡುಗನ ಕರ್ಕೊಂಡು ಹೋಗಿ ಮಾತಾಡು, ಓಕೆನಾ? ಅದ್ರಲ್ಲಿ
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಬೇರೆ ಟ್ರಾನ್ಸ್ಜೆಂಡರ್ ಬಗ್ಗೆ ಮಾತಾಡ್ತೀಯಲ್ಲ ನೀನು, ನಿನ್ಗೆ ಎಷ್ಟೇ ಧೈರ್ಯ? ನೀನ್ ಟ್ರಾನ್ಸ್ಜೆಂಡರ್ ಬಗ್ಗೆ ಮಾತಾಡಿದ್ಯಲ್ಲ, ನೀನ್ ಟ್ರಾನ್ಸ್ಜೆಂಡರ್ ಮನೆ ಮನೇಲೇ ಇದ್ದೆ ತಾನೆ? ಆ ಫಸ್ಟ್ ಆಫ್ ಆಲ್ ನೀನ್ ನಮ್ಮ ಮನೆಗೆ ಇದ್ದೆ ತಾನೆ? ಅದೇ ನನ್ ಮನೆಗಿದ್ದು ನನ್ ಮನೆಗೆ ಟ್ರಾನ್ಸ್ಜೆಂಡರ್ ಬಗ್ಗೆ ಎಲ್ಲ ಮಾತಾಡ್ತೀಯಲ್ಲ, ನಿನ್ ನಾಚಿಕೆ ಆಗಲ್ಲ? ಫಸ್ಟ್ ಆಫ್ ಆಲ್ ನಿಮ್ಮಿಬ್ಬರ ಮೇಲೆ ಜಗಳ ಆಗಿದ್ರೆ ನಿಮ್ದು ಏನೇ ಒಂದ್ ಪರ್ಸನಾಲಿಟಿ ಇದ್ರೆ ನಿಮ್ ಮನೆಗೆ ಹೋಗಿ ಕುತ್ಕೊಂಡ್ ಮಾತಾಡ್ರಿ, ಅರ್ಥ ಆಯ್ತಾ? ಟ್ರಾನ್ಸ್ಜೆಂಡರ್ ಅವ್ರ ಮನೆಗೆ ಹೋಗಿ ಸಾವಿರ ರೂಪಾಯಿ ಕೊಟ್ಟು ಮಲಗಿದಾನೆ, ಹಂಗೆ ನೀನ್ ಹೋಗಿ ಟಾರ್ಚ್ ಹಾಕೊಂಡು ನೋಡಿದ್ದೇನೆ ಫಸ್ಟ್ ಆಫ್ ಆಲ್. ಏ ಬೇವರ್ಸಿ, ಅರ್ಥ ಆಯ್ತಾ? ಇನ್ನೊಂದ್ಸತಿ ಟ್ರಾನ್ಸ್ಜೆಂಡರ್ ಗೀನ್ ಜೆಂಡರ್ ಅಂತ ಏನಾರ ಮಾತಾಡಿತು ಅಂತಂದ್ರೆ ನೋಡ ಆಮೇಲೆ ಸರಿ ಹೋಗಲ್ಲ ಕಿಪ್ಪಿ. ಆಮೇಲೆ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಮಿಸ್ಟರ್ ಮುತ್ತು ಅವರೇ, ನೀನು ನನಗೆ ಬ್ಲಾಕ್ ಮೇಲ್ ಮಾಡೋದಲ್ಲ, ನೀನು ಅವ್ರ ವಿಷಯನ ನಾನು ಡೀಟೇಲ್ ಆಗಿ ಬಿಡ್ತೀನಿ, ಇವ್ರ ವಿಷಯನ ಡೀಟೇಲ್ ಆಗಿ ಬಿಡ್ತೀನಿ ಅಂತ ಅದೆಲ್ಲ ಹೇಳೋದಿಲ್ಲ. ನಾನು ನಿನ್ನ ಹತ್ರ ಏನು ಕೇಳ್ತಾ ಇಲ್ಲ, ನಿನಗೆ ಮನವಿ ಮಾಡಿ ಕೇಳ್ತಾ ಇರೋದು ಒಂದೇ, ನನ್ ದುಡ್ಡು ತಗೊಂಡಿದೆ, ನನ್ ದುಡ್ಡು ಕೊಡು ಅಷ್ಟೇ ಕೇಳ್ತಾ ಇದ್ದೀನಿ, ಓಕೆನಾ? ನಾನು ದುಡ್ದಿರೋದು ದುಡ್ಡು ಆಯ್ತಾ, ನಾನ್ ದುಡ್ದಿರೋ ದುಡ್ಡು ನನಗೆ ವಾಪಸ್ ಕೊಡು ಅಂತ ಅಷ್ಟೇ ಕೇಳ್ತಾ ಇರೋದು, ಬಿಟ್ರೆ ನಿನ್ಗೇನು ಕೇಳ್ತಾ ಇಲ್ಲ.
ಯಾಕೆ ಕಳಿಸ್ತೀರಾ ಹೀಗೆ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.